Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ನಮ್ಮ ಮಾತುಕತೆಗೆ ಸ್ವಾಗತ. Akkamahadevi ಯವರ ಒಂದು ಬಹಳ ಚಲೋ ವಚನ ಅದ್ ನೋಡ್ರಿ, ಅದ್ರ ಬಗ್ಗೆ ಮಾತಾಡೋಣ ಅಂತೇವಿ. ಇದು ಮಹಾದೇವಿಯವರ ವಚನ ಶಿವನ ಅನುಗ್ರಹ ಸರಣಿ ಕಾರ್ಯಕ್ರಮದಿಂದ ತಗೊಂಡಿದ್ದು. ನಮ್ಮ ಉದ್ದೇಶ ಏನಂತಂದ್ರೆ ಈ ವಚನದೊಳಗಿನ ಅರ್ಥನ ಪೂರ ನಮ್ಮ ಉತ್ತರ ಕರ್ನಾಟಕದ ಕನ್ನಡದಾಗ ಸರಳವಾಗಿ ಒಂದಿಷ್ಟು ಉದಾಹರಣಾ ಗಿದಾಹರಣೆ ತಗೊಂಡು ತಿಳ್ಕೊಳ್ಳೋಣ ಅಂತ. ಈ ವಚನದಾಗ ಏನದ ಅಂದ್ರೆ, ಭಕ್ತರ ತಲ್ಯಾಗ ತಿಳುವು ತುಂಬಲಿಕ್ಕೆ ಶಿವನೇ ಕೆಳಗಿಳಿದು ಬಂದನಂತ. ಹಂಗಾರ ಆ ಶಿವ ಹ್ಯಾಂಗ್ ಬಂದ, ಬಂದ ಮೇಲೆ ಏನಾಯ್ತು, ಇದು ನೋಡೋಣ ಬನ್ರಿ, ಒಂದೊಂದಾಗಿ ಬಿಡಿಸಿ ನೋಡೋಣ. ವಚನದ ಸುರುವಾತಿನ ಸಾಲ ನೋಡ್ರಿ. ಮರ್ತ್ಯಲೋಕದ ಭಕ್ತರ ಮನವ ಬೆಳಗಲೆಂದು ಇಳಿತಂದನಯ್ಯ ಶಿವನು, ಕತ್ತಲೆಯ ಪಾಳೆಯವ ರವಿ ಹೊಕ್ಕಂತ ಇತ್ತಯ್ಯ. ಅಂದ್ರೆ ಭೂಮಿ ಮೇಲಿನ ಭಕ್ತರ ಮನಸ್ಸಿಗೆ ಬೆಳಕು ಕೊಡಕ ಶಿವ ಬಂದ್ಬಿಟ್ನಂತ. ಆಹಾ, ಹೆಂಗಾಯ್ತಂದ್ರೆ ಪೂರಾ ಕತ್ಲಾಗಿದ್ದ ಜಾಗಕ್ಕ ಸೂರ್ಯ ನುಗ್ಗಿದಂಗಾಯ್ತಂತ. ಇದನ್ನ ನಮ್ಮ ಭಾಷೆಯಲ್ಲಿ ಹೆಂಗ್ ಹೇಳ್ಬೋದ್ರಿ?
ಹೌದು ನೋಡ್ರಿ, ಭಾಳ ಚಂದ ಹೇಳಿದ್ರಿ. ಇಲ್ಲಿ ಕತ್ತಲೆಯ ಪಾಳೆಯ ಅಂದ್ರ ಬರೀ ಹೊರಗಿನ ಕತ್ತಲಲ್ಲ, ಅದು ನಮ್ಮ ಮನಸ್ಸಿನ ಅಜ್ಞಾನರಿ. ಅಂದ್ರೆ ತಿಳುವಳಿಕೆ ಇಲ್ದಿರೋದು, ತಿಳಿಗೇಡಿತನ ಅಂತಾರಲ್ಲ ಹಂಗ. ಶಿವ ಬಂದ ಕೂಡ್ಲೆ ಆ ಅಜ್ಞಾನ, ಆ ಭಯ ಪಟ್ಟು ಓಡಿ ಹೋತಂತ. ಹೆಂಗ? ರವಿ ಹೊಕ್ಕಂತಾಯ್ತಯ್ಯ ಅಂದ್ರೆ ದಿಢೀರಂತ ಪೂರ್ತಿ ಕತ್ಲು ಮಾಯವಾಗಿ ಲಕಲಕ ಅಂತ ಬೆಳಕಾದಂಗೆ, ರಾತ್ರಿಯಿಂದ ಒಮ್ಮೆಲೆ ಹಗ್ಲಾದಂಗ ಅನ್ಬೋದು ನೋಡಿ.
ವಾಹ್, ತಿಳಿತು ಅಂದ್ರಿ. ಅಂದ್ರೆ ದಿಢೀರ್ ಬದಲಾವಣೆ, ಕತ್ಲು ಹೋಗಿ ಬೆಳಕು ಬಂತು, ಅಜ್ಞಾನ ಹೋತು. ಆಮೇಲೆ ಶಿವ ಬರೇ ಬೆಳಕೊಟ್ಟು ಸುಮ್ಮನಾದ್ನ? ಮುಂದಿನ ಸಾಲೇನಂತೈತಿ, ಚಿತ್ತದ ಪ್ರಕೃತಿಯ ಹಿಂಗಿಸಿ ಮುಕ್ತಿಪಥವ ತೋರಿದನಲ್ಲ ಅಸಂಖ್ಯಾತ ಗಣಂಗಳಿಗೆ. ಅಂದ್ರೆ ಮನಸ್ಸಿನ ಕೆಟ್ಟ ಗುಣಗಳನ್ನೆಲ್ಲ ಕಿತ್ತೆಸೆದು ಆಮೇಲೆ ಮುಕ್ತಿಗೆ ದಾರಿ ತೋರಿಸಿದನಂತ. ಅದು ಒಬ್ಬಿಬ್ರಿಗಲ್ಲ, ಲೆಕ್ಕಕ್ಕೆ ಸಿಗದಷ್ಟು ಭಕ್ತರಿಗೆಲ್ಲ. ಏನದು ಚಿತ್ತದ ಪ್ರಕೃತಿ? ಆ ಮುಕ್ತಿಪಥ ಅಂದ್ರೆ ಎಲ್ಲಿಗೋಗೋ ದಾರಿ ಅದು?
ಆಹಾ, ಕೇಳಿದ್ರಿ, ಚಲೋ ಪ್ರಶ್ನೆ ರೀ. ಚಿತ್ತದ ಪ್ರಕೃತಿ ಅಂದ್ರೆ ನಮ್ಮ ಮನಸ್ಸಿನ ಸಹಜ ಗುಣಗಳು. ಆದ್ರೆ ಹೆಚ್ಚಾಗಿ ನಮ್ಗೆ ಬಂಧನ ತರೋ ಗುಣಗಳು. ಆಸೆ, ಸಿಟ್ಟು, ಮದ ಅಂದ್ರೆ ನಂದೇ ದೊಡ್ಡದು ಅನ್ನೋದು, ಮತ್ಸರ ಅಂದ್ರೆ ಹೊಟ್ಟೆ ಕಿಚ್ಚು, ಈ ತರದ್ದವೆಲ್ಲ. ಶಿವ ಬಂದ ಮೇಲೆ ಇವೆಲ್ಲ ಹಂಗ ಜಾಡಿಸಿ ಒಗಿದಾನಂತ, ಮನಸ್ಸನ್ನ ಸ್ವಚ್ಛ ಮಾಡಿದಂಗ. ಆಮೇಲೆ ಆ ಸ್ವಚ್ಛ ಮನಸ್ಸಿಗೆ ಮುಕ್ತಿ ಪಥ ಅಂದ್ರೆ ಈ ಹುಟ್ಟು ಸಾವಿನ ಚಕ್ರ ಇದೆಯಲ್ಲ, ಸಂಸಾರ ಬಂಧನ, ಅದರಿಂದ ಪಾರಾಗಿ ಹೋಗೋ ದಾರಿಯನ್ನ ತೋರಿಸಿದಾನಂತ.
ಇದು ನೋಡಿ, ಅಸಂಖ್ಯಾತ ಗಣಗಳಿಗೆ ಅಂದ್ರೆ ಎಲ್ಲ ಶರಣರಿಗೂ ಎಲ್ಲ ಭಕ್ತರಿಗೂ ಭೇದಭಾವ ಇಲ್ಲದೆ ಸಿಕ್ತು ಅನ್ನೋದು ಬಹಳ ಮುಖ್ಯರಿ.
ಅದ್ಭುತರಿ. ಇದು ಮನಸ್ಸು ಸ್ವಚ್ಛ ಆದ ಮೇಲೆ, ದಾರಿನೂ ಸಿಕ್ಕ ಮೇಲೆ ಭಕ್ತರ ಸ್ಥಿತಿ ಹೆಂಗಿರ್ತದ? ಮುಂದಿನ ಸಾಲ ಕೇಳಿದ್ರಂತೂ ಮೈ ಜುಮ್ ಅಂತದ ನೋಡ್ರಿ. ತನುವೆಲ್ಲ ಸ್ವಯಲಿಂಗ, ಮನವೆಲ್ಲ ಚರಲಿಂಗ, ಭಾವವೆಲ್ಲ ಮಹಾಘನದ ಬೆಳಗು ಅಂದ್ರ. ಅಂದ್ರೆ ಮೈಯೆಲ್ಲ ದೇವರೇ ಆದಂಗ, ಮನಸ್ಸೆಲ್ಲ ದೇವರಲ್ಲೇ ನಿಂತಂಗ, ಅವರ ಇರುವಿಕೆನೇ ದೇವರ ಬೆಳಕಾದಂಗ. ಇದರ ಅರ್ಥ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ರಿ, ಕೇಳಾಕ್ ಬಾರಿ ಚಂದ ಅನಿಸ್ತದ.
ಹೌದು ಹೌದು, ಇದು ಭಕ್ತ ದೇವರ ಜೊತೆ ಪೂರಾ ಒಂದಾಗಿ ಅದ್ರಾಗ ಲೀನವಾಗಿ ಹೋದ ಸ್ಥಿತಿರಿ. ಇಲ್ಲಿ ಅವರ ಮೈ ತನು ಬರೀ ರಕ್ತಮಾಂಸದ ದೇಹ ಅಲ್ಲ, ಅದುವೇ ತಾನಾಗೇ ಇರುವ ಪವಿತ್ರವಾದ ಸ್ವಯಲಿಂಗ ಆತಂತ, ಅಂದ್ರೆ ದೈವಸ್ವರೂಪ ಆತಂತ. ಮನಸ್ಸು ಇಲ್ಲ ಸಲ್ಲದ ಕಡೆ ಹಾರಾಡೋದನ್ನ ಬಿಟ್ಟು ಸದಾ ದೇವರಲ್ಲೇ ಇರೋ ಚರಲಿಂಗ ಆತು, ಅಂದ್ರೆ ಚಲಿಸುವ ಲಿಂಗ, ಸದಾ ಜಾಗೃತವಾಗಿರೋ ದೈವ ಪ್ರಜ್ಞೆ. ಇನ್ನು ಭಾವ ಅಂದ್ರೆ ಅವರ ಅಂತರಂಗದ ಸ್ಥಿತಿ, ಅವರ ಇರುವಿಕೆಯ ಸಾರವೇ ಮಹಾಘನದ ಬೆಳಗು, ಅಂದ್ರೆ ದೊಡ್ಡ ದಟ್ಟವಾದ ದೈವದ ಪ್ರಕಾಶವಾಗ್ಬಿಡ್ತದ. ಅಂದ್ರೆ ಭಕ್ತರ ಅಂಗಾಂಗ, ಮನಸ್ಸು, ಭಾವನೆ ಎಲ್ಲನೂ ಪವಿತ್ರ ದೈವ ಸ್ವರೂಪ ಆಗ್ತಾವ ಅಂತ ಅರ್ಥರಿ.
ಓಹೋಹೋ, ಮೈಯೆಲ್ಲ ರೋಮಾಂಚನ ಆಯ್ತು ನೋಡ್ರಿ. ಎಂಥ ಸ್ಥಿತಿ ಅದು! ಅಂದ್ರೆ ನಾವು ಕೂಡ ಆ ಸ್ಥಿತಿ ಮುಟ್ಬೋದು.
ಖಂಡಿತ, ವಚನಕಾರರ ಆಶಯ ಅದೇ ಅಲ್ವೇನ್ರಿ?
ಸರಿ ಸರಿ. ಇನ್ನು ಕೊನೆಗೆ ಅಕ್ಕ ಏನು ಹೇಳ್ತಾಳ್ ನೋಡ್ರಿ. ಚೆನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣ ಸಮ್ಯಕ್ಕ ಜ್ಞಾನಿ ಚೆನ್ನಬಸವಣ್ಣನರ ಶ್ರೀಪಾದಕ್ಕೆ ಶರಣೆಂದು ಎನ್ನ ಭವಂ ನಾಸ್ತಿ ಆಯಿತ್ತಯ್ಯ ಪ್ರಭುವೆ. ಇಲ್ಲಿ ನೋಡ್ರಿ, ತನ್ನ ದೇವರು ಚೆನ್ನಮಲ್ಲಿಕಾರ್ಜುನ ಅಂತ ಆಕೆಗೆ ಚೆನ್ನಾಗಿ ಗೊತ್ತದ. ಆದ್ರೂ ಆಕಿ ಇನ್ನೊಬ್ಬ ದೊಡ್ಡ ಶರಣ, ಅಂದ್ರೆ ಬಹಳ ತಿಳುವಳಿಕೆ ಇರೋ ಸಮ್ಯಕ್ಕ ಜ್ಞಾನಿ ಚೆನ್ನಬಸವಣ್ಣನ ಪಾದಕ್ಕೆ ನಮಸ್ಕಾರ ಮಾಡಿ, ನಿನ್ನಿಂದ ನನ್ನ ಈ ಸಂಸಾರದ ಬಾಧೆ, ಈ ಹುಟ್ಟು ಸಾವು ಎಲ್ಲ ಹೋಯ್ತು ಅಂತಾಳೆ. ಶಿವನೇ ಜೊತೆಗಿದ್ರು ಇಲ್ಲಿ ಚೆನ್ನಬಸವಣ್ಣನ ಬಗ್ಗೆ ಯಾಕೆ ಹೇಳಿದ್ಲು ಆಕಿ?
ಇದ್ ನೋಡ್ರಿ, ಗುರುಗಳ ಅಥವಾ ತಿಳಿದ ಶರಣರ ದಾರಿ ತೋರಿಸೋ ದೊಡ್ಡವರ ಮಹತ್ವ ಎಷ್ಟಂತ ತಿಳಿಸ್ತದೆ ಇದು. ಚನ್ನಬಸವಣ್ಣನಂತ ಜ್ಞಾನಿಗಳಿಗೆ ಶರಣಾಗೋದ್ರಿಂದ ಭವಂ ನಾಸ್ತಿ ಅಂದ್ರೆ ಈ ಸಂಸಾರ ಚಕ್ರದಿಂದ ದುಃಖದಿಂದ ಪೂರ್ತಿ ಮುಕ್ತಿ ಸಿಕ್ತು ಅಂತ ಅಕ್ಕ ಒಪ್ಕೊಳ್ತಾಳೆ. ತನಗೆ ಶಿವನ ಜೊತೆ ಅಷ್ಟು ಹತ್ತಿರ ನೇರ ಸಂಬಂಧ ಇದ್ರೂ ಇನ್ನೊಬ್ಬ ತಿಳಿದ ಶರಣನ ಮಾರ್ಗದರ್ಶನವನ್ನು ಆಕಿ ಗೌರವಿಸಿದ್ದು, ಅದರಿಂದ ಮುಕ್ತಿ ಸಿಕ್ತು ಅಂದಿದ್ದು ಅದು ಆಕೆಯ ದೊಡ್ಡ ಗುಣರಿ. ಆ ವಿನಯ, ತನ್ನ ಸಾಧನೆಯನ್ನೇ ದೊಡ್ಡದು ಮಾಡ್ಕೊಳ್ಳಿಲ್ಲ ನೋಡ್ರಿ.
ಹೌದಲ್ಲವೇನ್ರಿ, ಬಹಳ ಮುಖ್ಯವಾದ ಮಾತಿದು. ಹಂಗಾರ ಇವತ್ತಿನ ಈ ಮಾತುಕತೆಯಿಂದ ನಮಗೇನ್ ತಿಳ್ತು ಅಂತಂದ್ರೆ, ಶಿವನ ದಯೆ ನಮ್ಮ ತಿಳಿಗೇಡ್ತನವನ್ನ, ಅಜ್ಞಾನವನ್ನ ಓಡಿಸಿ ನಮ್ಮ ಮನಸ್ಸನ್ನ ಶುದ್ಧ ಮಾಡಿ ಹುಟ್ಟು ಸಾವಿನಿಂದ ಪಾರಾಗೋ ದಾರಿ ತೋರಿಸ್ತದ. ಅಷ್ಟೇ ಅಲ್ಲ, ನಮ್ಮ ಮೈ, ನಮ್ಮ ಮನಸ್ಸು ಕೂಡ ಒಂದ್ ರೀತಿ ದೇವರ ರೂಪ ಪಡಿಬೋದು. ಜೊತೆಗೆ ತಿಳಿದವರ ಗುರುಗಳ ದಾರಿ ತೋರಿಕೆನೂ ಬಹಳ ಮುಖ್ಯ ಅನ್ನೋದು ಈ ವಚನದಿಂದ ಗೊತ್ತಾತು. ಇದನ್ನೆಲ್ಲ ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಸರಳವಾಗಿ ತಿಳಿ ಹೇಳೋ ಪ್ರಯತ್ನ ಮಾಡಿದಿವಿ.
ಹೌದು. ಇಲ್ಲೊಂದು ವಿಚಾರ ಮಾಡ್ಲಿಕ್ಕೆ ಒಂದು ಚಲೋ ಪ್ರಶ್ನೆ ಉಳಿತದ್ ನೋಡ್ರಿ ಕೊನೆಗೆ. ಈ ವಚನದಾಗ ಹೇಳ್ದಂಗ ನಮ್ಮ ಶರೀರ ಸ್ವಯಲಿಂಗ, ಮನಸ್ಸು ಚರಲಿಂಗ ಆಗೋ ಸಾಧ್ಯತೆ ಇದ್ರ ಈ ತಿಳುವಳಿಕೆ ನಮ್ ದಿನಾ ಮಾಡೋ ಕೆಲ್ಸ ಕಾರ್ಯಗಳನ್ನ, ನಮ್ ಬದುಕನ್ನ ನೋಡೋ ರೀತಿಯನ್ನ ಹ್ಯಾಂಗ್ ಬದಲಾಯಿಸ್ಬೋದು? ಬರೀ ಪೂಜೆ ಕೋಣ್ಯಾಗ, ದೇವಸ್ಥಾನದಾಗ ಅಷ್ಟೇನ ಈ ದೈವತ್ವ ಇರೋದು, ಅಥವಾ ನಾವು ಮಾಡೋ ಹೊಲ್ದ ಕೆಲ್ಸದಾಗ, ಇನ್ನೊಂದ್ ಕಾಯಕದಾಗ, ಎಲ್ರ ಜೊತೆ ಮಾತಾಡೋದ್ರಾಗ ಅಲ್ಲೂ ಇದನ್ನ ಕಾಣಬಹುದಾ? ಇದನ್ ಸ್ವಲ್ಪ ವಿಚಾರ ಮಾಡ್ಬೇಕು ಅನ್ಸ್ತದ.
ಖಂಡಿತ ರೀ, ಬಹಳ ಒಳ್ಳೆ ವಿಚಾರ ಕೊಟ್ರಿ. ಈ ವಚನದ ಬಗ್ಗೆ ಇಷ್ಟು ಚಂದ ತಿಳಿಸ್ಕೊಟ್ಟಿದ್ದಕ್ಕೆ ನಿಮ್ಗೆ ಧನ್ಯವಾದಗಳು. ಇವತ್ತಿನ ಈ ಚರ್ಚೆ ಇಲ್ಲಿಗೆ ಮುಗೀತು. ಎಲ್ಲರಿಗೂ ನಮಸ್ಕಾರ.